ಓನ್ ಮಾಡ್ತಾರದ್ ನೀವು? ಹೋಲ್ ಫ್ಯಾಮಿಲಿ ಮೇಕಪ್ಪು ಇವರೇ ಮಾಡಿರೋದು. ಹಾಯ್. ಇದಂತೂ ಕೇಳಲೇಬೇಡಿ, ಇವರು ಅಪರೂಪದ ಮುಳ್ಳಂದಿ.
Hey guys, welcome back to my YouTube channel. ಇವತ್ತೇ ನಾಮಕರಣ, ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಆಲ್ರೆಡಿ ಹೋಗಿದ್ದಾಳೆ.
ಎಸ್, ಇವಾಗ ಹೋಗ್ಬೇಕು. ನಮ್ಮ ಅಮ್ಮವ್ರು ಏನೋ ಮರ್ತು ಬಂದಿದ್ರಂತೆ, ಸೊ ಮನೆಗೆ ಹೋಗಿದ್ದಾರೆ ತಗೊಂಡು ಬರೋದಕ್ಕೆ. ಸೊ ಬಂದರು ನೋಡ್ರಿ, ಹೋಗೋದಷ್ಟೇ. ನಮ್ಮ ಪಾಪು ನಿಂತ್ಕೊಂಡು. ಹನೀಶು.
ಮೇಕಪ್ ಆರ್ಟಿಸ್ಟ್ ಬಂದಿದ್ರು ಅಂತ ನಮ್ಮ ಅಕ್ಕ ಮುಂಚೆನೇ ಹೋದ್ಲು, ಮೇಕಪ್ ಮಾಡಿಸ್ಕೊತಾ ಇದ್ಲು ಅವಳು. ನಾವೆಲ್ಲರೂ ರೆಡಿ ಆಗಿಬಿಟ್ಟು ನಿಧಾನಕ್ಕೇ ಬಂದ್ವಿ. ಫಂಕ್ಷನ್ ಶುರುವಾಗದೆ ಹನ್ನೊಂದು ಗಂಟೆಯಿಂದ, ಅದಕ್ಕೋಸ್ಕರ ಅವಳ್ದು ರೆಡಿ ಆಗಿಬಿಟ್ರೆ ಅವಳದು ಪಾಪುದು ಮತ್ತು ನಮ್ಮ ಭಾವಂದು ಫೋಟೋಶೂಟ್ ಆದರೆ ಅರ್ಧ ಕೆಲಸ ಮುಗ್ದಂಗೆ. ಸೊ ಅದಕ್ಕೋಸ್ಕರ ಅವಳನ್ನ ಬೇಗನೆ ಕಳಿಸಿದ್ವಿ. ಇನ್ನು ಡೆಕೋರೇಷನ್ ನಾವು ಈ ಥರ ಹೇಳಿದ್ವಿ, ನಾವು ಹೇಳಿರೋ ಥರನೇ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು.
ಚಿನ್ನಮ್ಮ ಇಲ್ಲಿ ಮಗ್ನೆ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಮೇಕಪ್ ಮಾಡ್ತಾ ಇದ್ದಾರೆ.
ಕೆರೆ ಹತ್ರನೂ ಲೋಟಸ್ ಇರ್ತವೆ, ಫ್ರೆಶ್ ಆಗಿರ್ತವೆ.
ಪರ್ಪಲ್ ಬ್ಲೂ ಅಲ್ಲ? ಹ್ಞೂ.
ಇನ್ನು ಮೇಕಪ್ ಆರ್ಟಿಸ್ಟ್ ಬಂದು ದೊಡ್ಡಬಳ್ಳಾಪುರದವರೇ. ನಮ್ಮ ಅಕ್ಕ ಮದುವೆಗೆ ಮತ್ತು ಅಕ್ಕ ಎಂಗೇಜ್ಮೆಂಟಿಗೆ ಕೂಡ ಇವರೇ ಮಾಡಿದ್ದು. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ರೀಸನಬಲ್ ಪ್ರೈಸ್ ಕೂಡ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಸತ್ಯನಾರಾಯಣ ಹಾಲ್ ರೋಡಲ್ಲೇ ಇವ್ರದ್ದು ಬ್ಯೂಟಿ ಪಾರ್ಲರ್ ಇದೆ. ಸೊ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ತೋರಿಸಿದ್ರೆ ನಿಮಗೆ ಫ್ಲಾಟ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇನ್ನು ಪಾರ್ಲರ್ ನೇಮ್ ಬಂದ್ಬಿಟ್ಟು ಪೂಜಾ ಬ್ಯೂಟಿ ಪಾರ್ಲರ್ ಅಂತ. ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಅವಳು ಓಡ್ತಾವಳೆ. ಓನ್ ಮಾಡ್ತಾರದ್ ನೀವು? ಖುಷಿ
ನಿದ್ದೆ ಬಂದ್ರು ನಿದ್ದೆ ಮಾಡ್ತಿಲ್ಲ.
ಖುಷಿ ಖುಷಿ. ಅಮ್ಮ ಪ್ರಿಯಾ ಅಂತ ಇದ್ದಿ.
ಇನ್ನು ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ತೊಟ್ಲು ಶಾಸ್ತ್ರ ಎಲ್ಲ ಆಗಿರೋದ್ರಿಂದ ಇಲ್ಲಿ ಇವಾಗ ಗಣಪತಿ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಶುಭದಿನ ಶುಭಲಗ್ನ ಶುಭಯೋಗದಲ್ಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷ ಶುಭ ದಿನದಲ್ಲೇ ಮಗುವಿನ ನಾಮಕರಣ ಮಾಡ್ತಿದಾಗ ಈ ದೇವತೆಯನ್ನ ಪೂಜೆ ಮಾಡಿಕೊಂಡು ದೇವಾದೇವತೆಗಳನ್ನ ಧ್ಯಾನವನ್ನು ಮಾಡ್ಕೊಳ್ಳಿ.
ಓಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಬಲಂ ದೇವಂ ದೇವ ಗೌರೀಪತೆ ಲಕ್ಷ್ಮೀ ಸ್ವರೂಪಾಯ ಪುಷ್ಪಮಾಲಿಕಂ ಧಾರಯೇತೋ ನಾರಾಯಣ ಸ್ವರೂಪಾಯ ಪುಷ್ಪಮಾಲಿಕಂ ಧಾರಯೇತೋ. ನಮಃ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಶ್ರೀ ಆದಿತ್ಯಾದಿವರ್ಗದೇವತಾಯ ನಮಃ. ಓಂ ಮಹಾವಿಷ್ಣುರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಕಲ್ಪೆ ವೈವಸ್ವಂತರೆ ಕಲಿಯುಗೆ ಪ್ರತಾಪಾದೆ ಜಂಬೂ
ಗೈಸ್ ನಡೀತಾ ಇದೆ ಗೈಸ್, ಇಷ್ಟು ಜನ ಬಂದಿದ್ದಾರೆ. ಸೊ ನಾನಿವಾಗ ಒಂದೆರಡು ವೀಡಿಯೋಸ್ ಮಾಡಿಸ್ಕೊಬೇಕು. ನನ್ನ ತಂಗಿಗೆ ಮೇ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ ನೋಡಿ. ಛೀ, ಕಡೆ ಲೈಟ್ ಇರೋದಕ್ಕೆ ಕ್ಲೀನಾಗಿ ಬರ್ತಾ ಇಲ್ಲ.
ಹಾಯ್. ಅಲ್ಲ, ಈ ಕಡೆ ಕ್ಲಿಯರ್ ಆಗಿ ಬರ್ತದಲ್ಲ.
ಹಾಂ ಹಾಂ ನೋಡಿ ಇವ್ರದ್ದು ಏನಿದೆ ಪಾರ್ಲರ್ ಇದೆ.
ಪೂಜಾ.
ಹಾಂ, ಪೂಜಾ ಮೇಕಪ್ ಚೆನ್ನಾಗಿ ಮಾಡಿಕೊಡ್ತಾರೆ. ನನ್ನ ಹೆಸ್ರು ಹೇಳ್ಕೊಂಡು ಹೋಗಿ ಡಿಸ್ಕೌಂಟ್ ಕೊಡ್ತಾರೆ. ನೋಡಿ ನನ್ನ ಮೇಕಪ್ ಕೂಡ ಇವರೇ ಮಾಡಿರೋದು. ಹೋಲ್ ಫ್ಯಾಮಿಲಿ ಮೇಕಪ್ಪು ಇವರೇ ಮಾಡಿರೋದು.
ಕುಂಡಿಸ್ಕ ಸಾಕು, ಇರ್ಲಿ ಕುಂಡಿಸ್ಕ. ಇರ್ಲಿ ಬಿಡು, ಇರ್ಲಿ ಬಿಡು, ಹಂಗೆ.
ನೋ, ನಾನು ಎದ್ದೇಳಲ್ಲ.
ಕೆಲಸ ನೀವು ಮುಗಿಸ್ಕೊಂಡ್ರ.
ಕುಲದೇವತಾಭಿವೃದ್ಧರ್ತೇನ ಸರ್ವಲೋಕೇಭ್ಯೋ ಆಯಾ ದೇವಿ ಸರ್ವಭೂತೇಷು ಮಾತೃಲೋಕೇಷು ಸಮಸ್ತ ಆರೋಗೇಭ್ಯೋ ನಮೋ ನಮಃ. ಅವ್ಯವಾಹನಾಪರಸ ಅತಃ
ಫೈನಲಿ ಎದ್ದ. ಹ್ಮ್
ಓಂ ರಾಜಾದಿರಾಜಾಯ ಪ್ರಸಕ್ಷ ಸಾಯಿನಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ಯದಾತೋ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಶತಮಾನಂ ಭವತಿ ಶತಾಯ ಪುರುಷತೇಂದ್ರಿಯ ಅಸ್ಯ ಶ್ರೇಯೇ ದಶ್ವಿಕ್ರಾಂ ನಾಮಧೇಯಸ್ಯ ಸರ್ವರೂಪೇಭ್ಯಃ ಸಂಕಲ್ಪ ದೇವತಾ ಉತ್ತರಾಶ್ರಮ ನಕ್ಷತ್ರ. ಇಷ್ಟು ಬಟ್ಟಿ ಕ್ರಮ ಮಗುಗಿಡ್ರೆ ಮೇನು ಅವ್ರಿಗೂ ಇಡು, ಇಬ್ರಿಗೂ ಇಡ್ರಿ, ಅವ್ರಿಗೂ ಮಗುಗೆ. ಜಾಯ ಪ್ರಸಕ್ಷ ಸಾಯಿನೇ ನಮೋ ಯಂ ವೈಶ್ರವಣಾಯ ಕುರ್ಮಹೇ ಸಾಮೇನ್ ಕಾಮಾನ್ ಕಾಮ ಕಾಮಾಯ ವಶ್ಯಂ.
ಇವಾಗ ನೇಮ್ ರಿವೀಲ್ಗೆ ಅಂತ ವಿಡಿಯೋ ಎಡಿಟಿಂಗ್ ಮಾಡಿಸಿದ್ವಿ. ಸೊ ಅದನ್ನು ಪ್ಲೇ ಮಾಡ್ತಾ ಇದ್ದೀವಿ ಇವಾಗ.
ಇನ್ನು ಹೆಸರು ಬಂದ್ಬಿಟ್ಟು ದಶ್ವಿಕ್ ರಾಮ್ ಅಂತ ಇಟ್ಟಿದ್ದೀವಿ. ದಶ್ವಿಕ್ ರಾಮ್ ಅನ್ನೋದು ಎರಡು ಗಾಡ್ ನೇಮು. ಸೊ ಹೇಗಿದೆ ನೇಮ್ ಅಂತ ಕಮೆಂಟ್ ಮಾಡಿ.
ಗೈಸ್, ಇವಾಗ ನೇಮ್ ರಿವೀಲ್ ಎಲ್ಲ ಆಯಿತು. ಸೊ ಅಲ್ಲಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ನಾನು ನಮ್ಮ ಪಾಪಂಗೆ ಊಟ ಮಾಡಿಸ್ತಾ ಇದ್ದೀನಿ. ಇಲ್ಲಿದ್ದಾನೆ ನನ್ನ ತಮ್ಮ. ರಾಖಿ ಬೇರೆ ಕಟ್ಟಬೇಕು ಇವನಿಗೆ ಇವತ್ತು. ಚಿನಿ, ಇಲ್ಲಿ ಮಗ್ನೇ.
ಇಲ್ಲಿ
ಎಲ್ಲ ಬಳ್ದಾಕೋರೆ ಕುಂಕುಮ ಎಲ್ಲ ನಿಂಗೆ.
ಅವನ ಹತ್ರ ಇದ್ದಂಗೆ ನೋಡ್ಕೊಳ್ಳ.
ಏನು ಸರ್ಪ್ರೈಸು?
ಸರ್ಪ್ರೈಸ್ ಮೂವಿ ಕವರ್ ಓಪನ್ ಮಾಡ್ತೀವಲ್ಲ, ನಾವಿದ್ದಾಗೆ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ,
ನಾಳೆ ಏನಾದ್ರು ಮಾಡಿದ್ರೆ ನಾವಿದ್ದಾಗೆ ಮಾಡ್ರಿ, ಗೊತ್ತಾಗುತ್ತೆ.
ಹಾಂ ಹ್ಞೂ
ನೀವು ಸಾಯಂಕಾಲ ಮಾಡ್ತಾಗ ಮನೆಗೆ ಹೋದ್ಮೇಲೆ ಮಾಡ್ತೇವೆ. ಇದೆಲ್ಲ ಮೈನಸ್ ಮಾಡ್ಬೇಕಲ್ಲ ಖರ್ಚಿಗೆ.
ಗೈಸ್, ನೀವೇ ಗೆಸ್ ಮಾಡಿ ಇದ್ರಲ್ಲಿ ಎಷ್ಟಿರ್ಬೋದು ಈ ಮುಯ್ಯಲ್ಲಿ ಅಂತ.
ಗೈಸ್, ನೋಡಿದ್ರೆ ಗೊತ್ತಾಗ್ತೈತೆ ಗೈಸ್, ಏನೂ ಇಲ್ಲ ಅದರಲ್ಲಿ.
ಎಲ್ ಮಲಗ್ಸಿದ್ದೀರ ಅವನ್ನ?
ಇಲ್ಲ ಇಲ್ಲ ಇಲ್ಲ, ಇದ್ದಾನೆ.
ನೋಡ್ಕೊಳ್ರಿ ಅವನ್ನ ಬಿಡೋದ.
ಗೈಸ್, ಇವರು ನಮ್ಮ ಮಾವ, ಮಾತಾಡ್ಸೋದೇ ಇಲ್ಲ ದೊಡ್ಡವರು.
ಅತ್ತಂಗ್ ಕೂತ ಬಿಡು, ಅತ್ತಂಗ್ ಕೂತ ಬಿಡು,
ಹಾಂ, ಏನು
ಅತ್ಕಂಡ್ ಕೂತ್ಕೊಂಡೆ. ಏ ಬೇಡ, ಇದು
ಏನು ಅತ್ತಂಗ್
ಹತ್ಕೊಂಡು
ಹತ್ಕೊಂಡ್ ಕೂತ್ಕೊ ಅಂದ್ರೆ
ಹತ್ಕೊಂಡ್ ಕುತ್ಕೊಳ್ಳೋ.
ಕಟ್, ಇದ್ರ ಇದೆಲ್ಲ ಕಟ್ ಆಗ್ತಿತ್ತು.
ಅಲ್ಲಿ ಕಾಲೇಜ್ ಹತ್ರ ಬರ್ತೀವಿ, ಮಾತಾಡ್ತೀವಿ ಹೋಗ್ಲಿ.
ಯಾವಾಗ ನಾನು ನೋಡೇ ಇಲ್ಲ ನಿಮ್ಮನ್ನ.
ಅಲ್ಲೇ ಸತಿ ಗೊತ್ತಾ ಕಾಲೇಜ್ ಹತ್ರ
ಕಾಲೇಜ್ ನೋಡಿದ್ಯಾ?
ಅಲ್ಲ.
ನಾನು ಹಾಯ್ ತಂಗಿನಾ?
ಬೋನ್
ಹಾಯ್ ಜೋಡಿ. Mummy smile. Guys, ನನ್ನ ಸ್ಕೂಲ್ ಫ್ರೆಂಡ್ಸ್ ಬಂದಿದ್ದಾರೆ. ಇದಂತೂ ಕೇಳಲೇಬೇಡಿ. ಇವರು ಅಪರೂಪದ ಮುಳ್ಳಂದಿ.
ಏ ನಾಯಿ
ಇದು ನಾಯಿ ಚೈನ ಹತ್ರನೇ ಇದ್ದದು. ಇವರು ನಮ್ಮ ಅಕ್ಕ ಫ್ರೆಂಡು. ಗೈಸ್, ಇವಾಗ ಎಲ್ಲ ಮುಗೀತು. ಆಲ್ಮೋಸ್ಟ್ ಎಲ್ಲರೂ ಹೋದರು, ಜನನೂ ಖಾಲಿ ಆದರು. ಸೊ ನಮ್ಮ ಪಾಪು ಇಲ್ಲಿ ಮಲಗಿದ್ದಾನೆ. ಪಾಪು ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ಅವನಿಗೆ. ಇಲ್ಲಿ ನಮ್ಮಮ್ಮ ಎಲ್ಲ ಎತ್ತಿಟ್ಕೊಳ್ತಾ ಇದ್ದಾರೆ ಐಟಮ್ಸ್ ಎಲ್ಲ. ಸೊ ತುಂಬ ಎಕ್ಸಾಸ್ಟ್ ಆಗಿದ್ದೀನಿ ಗೈಸ್, ನಡೆದು ನೋಡಿ ಸಾಕಾಗೋಯ್ತು. ನೀವು ಬಾರಿಸ್ತಾ ಇದ್ದೀರಾ ಬಿಟ್ಬಿಟ್ಟು, ಮಾನ ಮರ್ಯಾದೆ ಏನಾದರೂ ಆಯ್ತಾ?
ಎಷ್ಟೋ ತನಕ ನಾವು ವೇಟಿಂಗು. ನಿಮ್ಮ ಅಣ್ಣಲ್ಲಿ ಅಲ್ಲ ಫೋಟೋ ತೆಗ್ಸ್ಕೊಂಡು ಇರು ಇರು ಅಂದ್ಬಿಟ್ಟು ಬಂದಿಲ್ಲ, ವಾಣಿಸ್ತಾ ಇದೆ.
ಒಂದ್ ಅವರ್ ಸರಿ ಬಂತು, ಫೋಟೋಕ್
ನಮ್ಮಪ್ಪ ಅವಾಗಲೇ.
ಹಾ, ಫೋಟೋಗೆ ಬಂದಿದೆ ಸಿಕ್ಸ್ ಗಂಟೆಗೆ ಬಂದ್ಬಿಟ್ಟು.
ಬನ್ನಿ ಫೋಟೋಕ್ ಬನ್ನಿ ಅಂತ. ನಾವ್ ಫೋಟೋ ತೆಗ್ಸ್ಕೋಬೇಕಾದ್ರೆ ಇರ್ಲೇ ಇಲ್ಲ, ಬಂದು ಊಟ ಮಾಡ್ತಾ ಇದ್ದಿಲ್ಲಿ.
ಗೈಸ್, ನಮ್ಮನೆ ಫಂಕ್ಷನ್ಗಳಲ್ಲೇ ನಮಗೆ ನೀಟಾಗಿ ಊಟ ಮಾಡೋಕ್ಕಾಗಲ್ಲ. ಆ್ಯಂಡ್ ಐಸ್ ಕ್ರೀಮ್ ಕೂಡ ಇತ್ತು. ಡಿಫ್ರೆಂಟ್ ಫ್ಲೇವರ್ಸ್ ಆಫ್ ಐಸ್ ಕ್ರೀಮ್ನ ಇಡ್ಸಿದ್ವಿ. ಸೊ ಅದನ್ನು ತಿನ್ಬೇಕಂತ ಎರಡು ದಿನದ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅದೂ ಆಗಲಿಲ್ಲ. ನಿಜ ಗೈಸ್, ನಮ್ಮನೆ ಫಂಕ್ಷನಲ್ಲೇ ಏನೂ ತಿನ್ನೋಕ್ಕಾಗಲ್ಲ.
ನೋಡಿ ಗೈಸ್, ಎಲ್ಲ ಕಿತ್ಕೊಂಡು ಪ್ಯಾಕ್ ಮಾಡ್ಕೊಂತ
ಹಿಂಗೆ ಗಾಯ್ಸ್ ಇರೋದು.
ಏ ವರ್ಷ ನೆಟ್ಟಗೆ ಇಕ್ಕಿಲು.
ದೇವಡ, ಎಲ್ಲ ವೇಸ್ಟ್ ಆಗುತ್ತೆ ಗೈಸ್ ಇದ್ರು. ಸೊ ಅದಕ್ಕೋಸ್ಕರ ಎತ್ಕೊಳ್ತಾ ಇದೀವಿ. ಈ ನೇಮಿಂಗ್ ಬೋರ್ಡು ಕೊಡ್ತಾರೆ ತಾನೇ?
ಎತ್ಕೊ ನೀನು, ಎತ್ಕೊಂಬಿಡು.
ಏ ಬೋರ್ಡ್ ಅಲ್ಲ, ಇದು ಕೊಡ್ತಾರೆ ಒಳಗಡೆ ಬ್ಯಾನರ್.
ಬೋರ್ಡ್.
ಗೈಸ್, ನೆಕ್ಸ್ಟು ಮನೆಗೆ ಬಂದು ನನ್ನ ತಮ್ಮಂಗೆ ರಾಖಿ ಕಟ್ಟಿರಲಿಲ್ಲ ರಕ್ಷಾಬಂಧನ್ ದಿನ. ಸೊ ಇವತ್ತು ಕಟ್ತಾ ಇದ್ದೀನಿ.
ಏನೀಗ ಸಿದ್ದು ಇನ್ನ ಈ ಕಣ್ಣು ಇನ್ನ ಏನೇನ್ ನೋಡ್ಬೇಕ.
ಕಟ್ರಿ ಕಟ್ರಿ.
ಹೋಗೋಣ ಮನೆಗೆ.
ನಾನು ಸುಮ್ಮನೆ ತಮಾಷೆಗಂತ ಕೇಳಿದ್ದು ಗೈಸ್. ಅವ್ರ ಅಮ್ಮನ ಹತ್ರ ಇಸ್ಕೊಂಡು ಫಿಫ್ಟಿ ರುಪೀಸ್ ಕೊಟ್ಟ, ಬಟ್ ನಾನು ಅದನ್ನು ವಾಪಸ್ ಅವನಿಗೆ ಕೊಟ್ಟೆ. ಅವ್ನು ದುಡಿಬೇಕಾದ್ರೆ ಇಸ್ಕೊತೀನಿ, ಇವಾಗ ಇಸ್ಕೊಳ್ಳಲ್ಲ.
ರಾಖಿ ಕಟ್ಟಿದ್ದಕ್ಕೆ ಐವತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಪ್ರಾಫಿಟ್.
ಇಪ್ಪತ್ತು ರೂಪಾಯಿ ಲಾಭ.
ಹಿಂಗೆ ನಾವು.